50,000 ಮತಗಳು. ಒಳ್ಳೆಯ ದಿನಗಳು ಪ್ರಾರಂಭವಾಗಿದೆ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ.
ನಮ್ಮ ರಾಘವೇಂದ್ರ ಹಿಟ್ನಾಳ್ ಬ್ರದರ್ಸ್ ಎಚ್ಚರಿಕೆಯಿಂದ ಇರಬೇಕಾಗಿದ್ದೇನು ಅಂತಂದ್ರೆ,
ಪ್ರಧಾನಿ ನರೇಂದ್ರ ಮೋದಿ ಇಡೀ ವಿಶ್ವವೇ ಅಚ್ಚರಿಪಟ್ಟು ನೋಡ್ತಾ ಇರುವಂತ ಮಹಾನ್ ನಾಯಕ. ಅಂತ ವ್ಯಕ್ತಿಯ ಮುಂದೆ ಪ್ರಾಮಾಣಿಕವಾಗಿ ನೀವಿದ್ರೆ ನರೇಂದ್ರ ಮೋದಿಜಿಯವರನ್ನ ಸರ್ವಾನುಮತದ ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕಾಗಿತ್ತು. ನೀವು congress ಅನ್ಕೊಂಡಿದ್ದೀರಾ, ಹಣದ ಬಲ, ಹೆಂಡದ ಬಲ, ತೋಳ್ಬಲ, ಅಧಿಕಾರ ಬಲ, ಜಾತಿಯ ವಿಷಬೀಜ ಬಿತ್ತಿ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನೋ ಭ್ರಮೆನಲ್ಲಿ ನೀವಿದ್ರೆ ಅದು ಭ್ರಮೆ ಆಗುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೆ ನಿಜ ಆಗೋದಿಲ್ಲ.
ನಾನು ರಾಜ್ಯ ಎಲ್ಲ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಸುತ್ತಿ ಇಲ್ಲಿಗೆ ಬಂದಿದ್ದೇನೆ. ಎಲ್ಲ ಕಡೆ ಇದೇ ರೀತಿಯ ದೇವದುರ್ಲಭವಾದಂತಹ ಒಂದು ಸ್ವಾಗತ ಸಿಗ್ತಾ ಇದೆ. ನಮ್ಮ ಡಾಕ್ಟರ್ ಬಸವರಾಜ್ ಎಸ್ ಕ್ಯಾವಟರ್ ಅವರಿಗೆ ಈ ಪ್ರಮಾಣದಲ್ಲಿ ಜನ ನೀವು ಸೇರಿ ಸ್ವಾಗತ ಮಾಡ್ತಿರೋದನ್ನು ನೋಡಿದ್ರೆ ನಮ್ಮ ಅಭ್ಯರ್ಥಿ 2 ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ನಾನು ನಿಮ್ಮನ್ನು ಕೇಳ್ತೇನೆ, ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ 10 ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ, ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ. ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಕೆಲಸ ಮಾಡ್ತಾ ಇರಬೇಕಾದ್ರೆ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡೋದು, ನಮ್ಮ ಅಭ್ಯರ್ಥಿಯ ಪರವಾಗಿ ಇನ್ನು ಬರೋ ಚುನಾವಣೆವರೆಗೆ ಮಾತ್ರ ನೀವು ಸಮಯ ಕೊಡ್ತೀನಿ ಅನ್ನೋರೆಲ್ಲ ಕೈ ಎತ್ತಿ ನೋಡೋಣ, ಗೆಲ್ಲಿಸ್ತೇವೆ, ಕೈ ಸಮಯ ಕೊಡ್ತೇವೆ ಅನ್ನೋರೆಲ್ಲ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಜಿಯವರು, ಮಾಜಿ ಪ್ರಧಾನಿ ದೇವೇಗೌಡರು ಇಬ್ಬರು ಒಟ್ಟಾಗಿದ್ದಾರೆ. BJP JDS ಹೊಂದಾಣಿಕೆ ಮಾಡಿಕೊಂಡು ಇವತ್ತು ಲೋಕಸಭಾ ಚುನಾವಣೆ ಎದುರಿಸ್ತಾ ಇರೋ ಈ ಸಂದರ್ಭದಲ್ಲಿ ನಾನು ರಾಜ್ಯದ ಉದ್ದಗಲಕ್ಕೆ ಹೋಗಿ ಬಂದಾಗ ದೇವದುರ್ಲಭವಾದಂತ ಒಂದು ಸ್ವಾಗತ ಎಲ್ಲ ಕಡೆ BJP BJP BJP, Modi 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 ಈ ಮಾತನ್ನ ಕೇಳ್ತಾ ಇದ್ದೇವೆ. ಈ ರೀತಿಯ ಒಂದು ಸುಂದರವಾದ ವಾತಾವರಣ ಇರಬೇಕಾದ್ರೆ ನಮ್ಮ ಡಾಕ್ಟರ್ನ ಆಯ್ಕೆ ಮಾಡಿ ನೀವು ಕಳಿಸ್ಕೊಟ್ರೆ ಲೋಕಸಭೆ ಒಳಗಡೆ ಪ್ರಧಾನಿ ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಅವರ ಶಕ್ತಿ ಮೀರಿ ಪ್ರಾಮಾಣಿಕ ಕೆಲಸ ಮಾಡಿ ಈ ಕ್ಷೇತ್ರಕ್ಕೆ ಏನೇನು ಬೇಕೋ ಎಲ್ಲ ಕೆಲಸವನ್ನು ಮಾಡಿಕೊಡುವಂತ ಜವಾಬ್ದಾರಿಯನ್ನ ಅವ್ರು ತಗೊಂತಾರೆ. ಅವ್ರ ಜೊತೆಗೆ ನಾನು ತಗೊಳ್ತೇನೆ. ಕೊಪ್ಪಳವನ್ನ ಮಾದರಿ ಜಿಲ್ಲೆಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಅಭ್ಯರ್ಥಿಯ ಅಪೇಕ್ಷೆ ಇದೆ. ನಾನು ಬಂದಾಗ ನಿಮ್ಮ ಉತ್ಸವವನ್ನು ನೋಡಿದಾಗ ಬಹುಶಃ ನಮ್ಮ ಶಿಕಾರಿಪುರದಲ್ಲೂ ಈ ರೀತಿಯ ಒಂದು ಉತ್ಸವವನ್ನು ಕಂಡಿರಲಿಲ್ಲ.
ನೋಡಿ, ಇವತ್ತು ಭಗವಂತ ಹೆಂಗ ಕೂಡಿಸಿಕೊಟ್ಟಾರ ನೋಡ್ರಿ. ಒಂದು ಕಡೆ ನಮ್ಮ ಕಡೆ ಅಂಜನಾದ್ರಿ ಬೆಟ್ಟದ ಜನ್ಮಸ್ಥಳ ಆದಂತ ನಾವು ಕೊಪ್ಪಳ ಜಿಲ್ಲೆಯಿಂದ ನಮ್ಮ ಬಸವರಾಜ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರ. ಇವತ್ತು ಅಯೋಧ್ಯೆಯಲ್ಲಿ ಇವತ್ತು ಶ್ರೀರಾಮನವಮಿ ಇವತ್ತು ನಡೀತಾ ಇದೆ. ನರೇಂದ್ರ ಮೋದಿಜಿಯವರು 400 ಸ್ಥಾನಗಳನ್ನು ಗೆಲ್ಲಬೇಕೆಂದ್ರೆ ಸಂಕಲ್ಪ ಮಾಡಿದನೋ, ನರೇಂದ್ರ ಮೋದಿಜಿಯವರು ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ರೆ ನಾನು ಬಂದು ಬಸವರಾಜ್ ಅವರ ಎದುರುಗಡೆ ಕೂಡಂತ ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಡ್ಬೇಕು.
ಕಳೆದ ಬಾರಿ ನಾವು ಈಗಿನ ಸಂಸದ ಅಂತ ಕರಡಿ ಸಂಗಣ್ಣವರು ಸಂಸದ ಆಗ್ಬೇಕಾದ್ರೆ, ಇವತ್ತಿಲ್ಲ ಮಾತು ಬೇರೆ ಆಗ್ಬೇಕಾದ್ರೆ ಅವರಿಗೆ ಶಕ್ತಿನ ತುಂಬಿತ್ತು, ಅವ್ರು ಗೆಲ್ಲಲಿಕ್ಕೆ ಕಾರಣವಾದಂತೂ ಅದು ಕೊಪ್ಪಳ ವಿಧಾನಸಭಾ ಕ್ಷೇತ್ರ ತಮ್ಗೆ ಗೊತ್ತಿರಲಿ. ಅವತ್ತಿನ ಸಂದರ್ಭದಲ್ಲಿ ನಾನು ಕೂಡ ಕೊಪ್ಪಳದ ಉಸ್ತುವಾರಿ ತೆಗೆದುಕೊಂಡಿದ್ದೆ. ಕೊಪ್ಪಳದ ಉಸ್ತುವಾರಿ ತೆಗೆದುಕೊಂಡು ನಮ್ಮೆಲ್ಲರ ನಾಯಕರ ಒಂದು ಸಹಕಾರದಿಂದ ಮೋದಿಯವರ ಅಲೆಯಲ್ಲಿ ನಾವು 12,500 ಮತಗಳನ್ನ ಹೆಚ್ಚಾಗಿ ಕೊಟ್ಟಿದ್ದೀವಿ. ಇವತ್ತು congress ಅವರು ಮಾತನಾಡ್ತಾರೆ, BJP ಗೆ ಯಾರಿದ್ರು ಸ್ವಾಮಿ ಬನ್ನಿ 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 ಅಂತ ಕರೀತಾರೆ. ಸ್ವಾಮಿ, ನಿಮಗೆ ಗೊತ್ತಿರಲಿ, ನಾನು ಕೂಡ BJP ಇದ್ದಂತವನು, BJP ಇದ್ದಂತವನು. ಚುನಾವಣೆ ಸಂದರ್ಭದಲ್ಲಿ ನಾನು ಪಕ್ಷವನ್ನು ಕಾರಣಾಂತರ ತಮಗೆಲ್ಲ ಗೊತ್ತಿದೆ, ಅದು ವಿಶ್ಲೇಷಣೆ ಬೇಡ. ನಾನು ಪಕ್ಷ ತೊರೆದು ಜೆಡಿಎಸ್ ನಿಂತ್ಕೊಂಡೆ. ನಾನು ತೆಗೆದುಕೊಂಡದ್ದು 50,000 ಮತಗಳು. ನಮ್ಮ ಅಭ್ಯರ್ಥಿಗಳಂತ ಡಾಕ್ಟರ್ ಬಸವರಾಜ್ ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಜೊತೆಗೆ ಅದೇ BJP ಅಭ್ಯರ್ಥಿ ತೆಗೆದುಕೊಂಡದ್ದು 52,000 ಮತಗಳು. ಆ 52,000 ಮತಗಳು ಸ್ವಾಮಿ ಯಾವುದೇ ವ್ಯಕ್ತಿಯ ಮತಗಳಲ್ಲವು, ಅವು ಯಾರಿಗೆ ಸಂಬಂಧದಲ್ಲದು, ಅದು ಪಕ್ಕ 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 BJP ಮತಗಳು, BJP ಮತಗಳು. ಮತ್ತು ಇವತ್ತು ಚಂದ್ರಶೇಖರ ಶಕ್ತಿ ಸೇರಿದ್ರೆ 1,03,000 ಮತಗಳಿದೆ. ಅದೇ ಶಾಸಕ 92,000 ಮತ ತಗೊಂಡಿದ್ದ. ಹೀಗಾಗಿ ನಾವು ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ನಮ್ಗೆ ಏನು ತೊಂದರೆ ಆಗೋದಿಲ್ಲ. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಕೂಡ ನಮ್ಮ ರಾಮಲಣ್ಣವರು, ಹಾಲಪಾಚಾರ್ಯರು, ದೊಡ್ಡಗೌಡರು, ಬಸವರಾಜ್ ಅವರು, ಸಿಟಿ ರಮಣ ಬಂದರೆ ಎಲ್ಲರೂ ಸೇರ್ಕೊಂಡು ಚಂದ್ರಶೇಖರ್ ಅವರೇ, ಆ ಒಂದು ನೀವು ಜ್ಞಾಪನ ತುಂಬಲೇಬೇಕು, ನೀವು ಕೊಪ್ಪಳದ ಉಸ್ತುವಾರಿ ತಗೊಳ್ಳಬೇಕಂತ ಹೇಳಿದಾಗ ನಾನು ಅಣ್ಣ ತಗೊಂಡೇ ತಗೊಳ್ತೀನಿ, ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕಂತ ನಾವೆಲ್ಲ ಸಂಕಲ್ಪ ಮಾಡಿದ್ದೇವೆ. ಸನ್ಮಾನ್ಯ ದೇವೇಗೌಡರ ಕೈಬಲಪಡಿಸ್ತೇವೆ, ಸನ್ಮಾನ್ಯ ಕುಮಾರಣ್ಣವರ ಕೈಬಲಪಡಿಸ್ತೇವೆ. ಯಾವುದೇ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ನಿಮಗೆ ಯಾವ ಜವಾಬ್ದಾರಿ ಕೊಡ್ತೀವಿ ಕೊಡಿ, ನಾನು ತಗೊಳ್ತೇನೆ. ತಗೊಂಡು ಯಾವುದೇ ಕಾರಣಕ್ಕೂ ನಮ್ಮ ಕೊಪ್ಪಳದಲ್ಲಿ, ಕೊಪ್ಪಳ ವಿಶೇಷವಾಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳನ್ನು ಪಡಿತೇವೆ. ಕಳೆದ ಬಾರಿ ಕೊಟ್ಟಂತಹ ಲೀಡನ್ನು ಮತ್ತೆ ಕೊಡ್ತೇವೆ ಅಂತ ಅವರಿಗೆ ಕೂಡ ಆಶ್ವಾಸನೆ ಕೊಟ್ಟಿದ್ದೇನೆ.
ಮೋದಿ ಅಂತ ಕೂಗಿದ್ರೆ ಅವರು ಕಪಾಳ ಕೊಡಿರಂತ ಹೇಳಿ ಹೇಳಿದ್ದಾನೆ. ನಾವ್ಯಾರು ಕಪಾಳ ಕೊಡುವುದು ಬೇಕಾಗಿಲ್ಲ, ನಿಮ್ ಕೂಗಿ ಅವನ ಕಿವಿಗಳು ಎಲ್ಲಿಗೆ ಹೋಗ್ಬಿಡ್ತಾವೋ ಗೊತ್ತಿಲ್ಲ ಸರ್. ಅಂದ್ರೆ ಇವತ್ತು ಆ ಮಾತನ್ನು ಹೇಳಿರುವಂತ ಶಿವರಾಜ್ ತಂಗಡಗಿ ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕಾಗಿತ್ತು. ಕ್ಷಮೆ ಕೇಳಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿಗೆ ಹೇಳ್ಬೇಕಾಗಿತ್ತು. congress ಪಕ್ಷದ ದೇಶದಲ್ಲಿರುವಂತ ಹಿರಿಯ ನಾಯಕರು ಹೇಳ್ಬೇಕಾಗಿತ್ತು. ಆದ್ರೂ ಕೂಡ ಬಂಧುಗಳೇ ಯಾರು ಕೂಡ ಹೇಳಿಲ್ಲ. ಬಂಧುಗಳೇ, ನಾನು ನಿಮ್ಮಲ್ಲಿ ಒಂದೇ ಒಂದು ವಿನಂತಿಯನ್ನ ನಾನು ಮಾಡ್ತೀನಿ. ತಾವೆಲ್ಲರೂ ಕೂಡ ಮತವನ್ನ ಚಲಾಯಿಸುವಂತ ಸಂದರ್ಭದಲ್ಲಿ ಮೋದಿ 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 ಅಂತ ಹೇಳಿ ತಾವೇನು ಮತವನ್ನ ಚಲಾಯಿಸ್ತೀರೋ ಆ ಶಿವರಾಜ್ ತಂಗಡಗಿ ಕಪಾಳಕ್ಕೆ ಬಾರಿಸಿದಂಗಾಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತೇನೋ ನಮ್ಮ ಹಿರಿಯರು ನಮ್ಮ ಜೊತೆಯಲ್ಲಿ 10 ವರ್ಷ ಸಂಸದರಾಗಿದ್ದಂತ ಕರಡಿ ಸಂಗಣ್ಣವರು ಇವತ್ತು congress ಪಕ್ಷದಲ್ಲಿ ಹೋಗಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣವ್ರ ಮೇಲೆ ಎಲ್ಲರಿಗೂ ಕೂಡ ಗೌರವ ಇತ್ತು. ಕರಡಿ ಸಂಗಣ್ಣವರು ಇವತ್ತು congress ಪಕ್ಷಕ್ಕೆ ಅವ್ರು ಹೋಗ್ಬೋದಾಗಿತ್ತು. ಆದ್ರೆ ಅವರ ಮನಸ್ಸಾಕ್ಷಿ, ಅವರ ಆತ್ಮ BJP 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 ಅಂತಾನೆ ಇವತ್ತು ಕೂಗಾಡ್ತಾ ಇರುತ್ತೆ ಬಂಧುಗಳೇ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ಡಾಕ್ಟರ್ ಬಸವರಾಜ್ ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಅಂತರದಲ್ಲಿ ಅವರು ಗೆಲ್ತಾರೆ. ಲಕ್ಷಾಂತರ ಮತಗಳ ಅಂತರದಲ್ಲಿ ಡಾಕ್ಟರ್ ಬಸವರಾಜ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಬಂಧುಗಳೇ. ನಮ್ಮ ರಾಘವೇಂದ್ರ ಹಿಟ್ನಾಳ್ ಬ್ರದರ್ಸ್ ಎಚ್ಚರಿಕೆಯಿಂದ ಇರಬೇಕಾಗಿದ್ದೇನು ಅಂತಂದ್ರೆ, ಇವತ್ತು ರಾಜಶೇಖರ್ ಹಿಟ್ನಾಳ್ ಸೋಲು ನಿಶ್ಚಿತ, ಇವತ್ತು ಡಾಕ್ಟರ್ ಬಸವರಾಜ್ ಗೆಲುವು ಖಚಿತ. ಅದೇ ಒಂದು ರೀತಿಯಲ್ಲಿ ಇವತ್ತೇನು ಕೊಪ್ಪಳದಲ್ಲಿ ನಾಯಕತ್ವ ಕೊರತೆ ಇದೆ ಅಂತೇಳಿ ಅನ್ಕೊಳ್ತಾ ಇದ್ದೀರೋ, ಯಾವ ಕೊರತೆನೂ ಇಲ್ಲ. ಕರಡಿ ಸಂಗಣ್ಣವರು ಹೋದ್ಮೇಲೆ ಕರಡಿ ಸಂಗಣ್ಣವ್ರನ್ನ ಮೀರಿರುವಂತ ಸಾವಿರಾರು ಕಾರ್ಯಕರ್ತರು ಇವತ್ತು ಭಾರತೀಯ ಜನತಾ ಪಕ್ಷದಲ್ಲೇ ಇವತ್ತು ನಮ್ಮ ಜೊತೆಯಲ್ಲೇ ಉಳ್ಕೊಂಡಿದ್ದಾರೆ. ಅವರೆಲ್ಲರ ಜೊತೆಯಲ್ಲಿ ನಾನು ಒಬ್ಬ ಕಾರ್ಯಕರ್ತರಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಇದೇ ಹಿಟ್ನಾಳ್ ಬ್ರದರ್ಸ್ನ ಕೊಪ್ಪಳದಲ್ಲಿ 28 ಚುನಾವಣೆಯಲ್ಲಿ ಡಿಪಾಸಿಟ್ ನಾನು ಕಳ್ಸಿಲ್ಲ ಅಂತಂದ್ರೆ ಜನಾರ್ದನ್ ರೆಡ್ಡಿನೇ ಅಲ್ಲ ಬಂಧುಗಳೇ. ಇವತ್ತು ದುರಹಂಕಾರದ ಮಾತುಗಳನ್ನ ಇವತ್ತು ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತು ನೀವು ನಾವು ಅವರನ್ನ ಸೋಲಿಸ್ತೀವಿ, ಇವರನ್ನ ಸೋಲಿಸ್ತೀವಿ ಅಂತ ಹೇಳಿ ಇಕ್ಬಾಲ್ ಅನ್ಸಾರಿ ಅವರು ಕಣ್ಣೀರ್ ಹಾಕಿ ಮಾತಾಡ್ತಾ ಇದ್ರು, ಈ ಹಿಟ್ನಾಳ್ ಬ್ರದರ್ಸ್ ನನ್ನ ಸೋಲಿಸ್ಬಿಟ್ರು ಅಂತ ಹೇಳಿ. ಬಂಧುಗಳೇ, ಒಂದು ಮಾತನ್ನ ಹೇಳ್ತೀನಿ ನಾನು ನಿಮಗೆ. ಇವತ್ತು ಕೆಲವೊಂದು ವಿಚಾರಗಳನ್ನ ಹೇಳಲೇಬೇಕಾಗುತ್ತೆ. ನಾನು ಬಳ್ಳಾರಿಯಿಂದ gangavati ಗೆ ಬರುವಂತ ಸಂದರ್ಭದಲ್ಲಿ ಹನುಮಂತನ ದರ್ಶನ ಮಾಡಿಕೊಂಡು ನಾನು ಬೆಂಗಳೂರು ಮಹಾನಗರಕ್ಕೆ ಹೋದಾಗ ಎಲ್ಲಿ ಜನಾರ್ದನ್ ರೆಡ್ಡಿ ಕೊಪ್ಪಳಕ್ಕೆ ಬಂದ್ಬಿಡ್ತಾರೋ ಅಂತ ಹೇಳಿ ಎಷ್ಟು ಮಂದಿನ ಇವತ್ತು ಬೆಂಗಳೂರು ಕಳಿಸಿ ರೆಡ್ಡಿ ಅವ್ರಿಗೆ ಹೇಳಿ gangavati ಯಲ್ಲಿ ನಿಂತ್ಕೊ ಅಂತ ಹೇಳ್ರಿ, ಅಥವಾ ಯಲಬುರ್ಗಾಗ ಹೋಗು ಅಂತ ಹೇಳ್ರಿ, ಕೊಪ್ಪಳಕ್ಕೆ ಬರಬೇಡ ಅಂತ ಹೇಳ್ರಿ. ಅವ್ರ ಜೊತೆಯಲ್ಲಿ ಆ ರಾಜಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಮಂದಿನ ಕಲ್ಸಿದ್ದ ಅಂತಂದ್ರೆ, ನಾನು gangavati ಯನ್ನು ಚುನಾವಣೆಗೋಸ್ಕರ gangavati ಯನ್ನು ನಾನು ಆಯ್ಕೆ ಮಾಡ್ಕೊಂಡಿರೋದು ಆ ಹನುಮಂತನ ಪಾದ ಇಟ್ಕೊಂಡು, ಜೊತೆಗೆ ಅರ್ಧ ಹಂಪಿ ಇವತ್ತು ನಮ್ಮ ಆನೆಗುಂದಿ ಇರೋ ಕಾರಣ ಆ ಭಗವಂತನ ಸ್ಮರಣೆ ಮಾಡಿಕೊಂಡು ಜನರ ಸೇವೆ ಮಾಡ್ಬೇಕಂತ ನಾನು gangavati ಗೆ ಬಂದೆ. ಆದ್ರೆ ನೀವು ಗಡಗಡೆ ನಡೀತಾ ಇದ್ರೆ ಎಲ್ಲಿ ಕೊಪ್ಪಳಕ್ಕೆ ಬಂದ್ಬಿಡ್ತಾನೋ ಜನಾರ್ದನ್ ರೆಡ್ಡಿ ಅಂತ ಹೇಳಿ ಅದನ್ನ ನೀವು ಮರೀಲಿಕ್ಕೆ ಹೋಗ್ಬೇಡ್ರಿ. ಇವತ್ತು ನೀವೇನು ಹಣದ ಆಟ ಆಡ್ಕೊಂಡ್ಬಿಟ್ಟು ಇವತ್ತು ಕೊಪ್ಪಳದಲ್ಲಿ ಯಾರೋ 4-5 ಮಂದಿನ ದಿನ ಸೇರ್ಸ್ಕೊಂಡ್ಬಿಟ್ಟು ಇನ್ನೇನ್ ನಾವು ಗೆದ್ದು ಬಿಡ್ತೀವಿ ಅಂತ ನೀವು ಬೀಗ್ತಾ ಇದ್ದೀರೋ, ನಿಮ್ಮ ದುರಹಂಕಾರ ಮೇ 7ನೇ ತಾರೀಕು ಡಾಕ್ಟರ್ ಬಸವರಾಜ್ ಗೆಲ್ಲೋದ್ರ ಮೂಲಕ ನಿಮ್ಮ ದುರಹಂಕಾರಕ್ಕೆ ಕೊನೆ ಅಂತ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ಬಂಧುಗಳೇ.
ನೀವು ಡಾಕ್ಟರ್ ಬಸವರಾಜ್ ಅವರನ್ನ ಗೆಲ್ಲಿಸಿ, ತಂಗಡಿಗೆಯ ಅಧಿಕಾರದ ಅಹಂಕಾರದ ಪಿತ್ತ ಇಳಿಯುತ್ತೆ. ತಂಗಡಿಗೆಯ ಅಧಿಕಾರದ ಅಹಂಕಾರದ ಪಿತ್ತ ಇಳಿಯುತ್ತೆ.
ದೇಶಕ್ಕೆ ಬೇಕಾಗಿರೋದು ಮೋದಿ, ಮೋದಿ ಗ್ಯಾರಂಟಿ. ಯಾವ ಗ್ಯಾರಂಟಿ ಬೇಕು? ದೇಶಕ್ಕೆ ಬೇಕಾಗಿರೋದು ಮೋದಿ ಗ್ಯಾರಂಟಿ. ಉತ್ತಾರ ಪಾಣಿ, ಪಾಣಿ ಬೆಲೆ BJP ಸರ್ಕಾರದಲ್ಲಿ 15 ರೂಪಾಯಿ ಇತ್ತು, ಈಗ 30 ರೂಪಾಯಿ ಕೊಡಬೇಕು. ಡೆತ್ ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ 50 ರೂಪಾಯಿ ಕೊಡಬೇಕು. 20 ರೂಪಾಯಿ ಬಾಂಡ್ ಪೇಪರ್ ಇತ್ತು, ಈಗ 100, 200, 500. ಸಬ್ ರಿಜಿಸ್ಟ್ರು ರಿಜಿಸ್ಟ್ರೇಷನ್ ಫೀಸು ಜಾಸ್ತಿ, ಕರೆಂಟ್ ಬಿಲ್ಲು ಜಾಸ್ತಿ, ವೆಹಿಕಲ್ ರಿಜಿಸ್ಟ್ರೇಷನ್ ಜಾಸ್ತಿ, ಬಸ್ ದರ ಜಾಸ್ತಿ. ಮುಂಚೆ ಬೋರ್ವೆಲ್ ಕೊಡಿಸಿದ್ರೆ 10,000 ರೂಪಾಯಿ ಕಟ್ಟಿದ್ರೆ ಸಾಕಿತ್ತು, ಕಂಬ ಹಾಕಿ ಲೈನ್ ಎಳೆದು ಟ್ರಾನ್ಸ್ಫಾರ್ಮರ್ನ ಅವ್ರನ್ನ ಕೂರಿಸ್ಬೇಕಿತ್ತು. ಈಗ ಕಂಬಕ್ಕೂ ನೀವೇ ದುಡ್ಡು ಕೊಡಬೇಕು, ಲೈನ್ ಎಳೆಯಕ್ಕೂ ನೀವೇ ದುಡ್ಡು ಕೊಡಬೇಕು, ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕೊಡಬೇಕು. 3ರಿಂದ 4 ಲಕ್ಷ ಖರ್ಚಾಗತ್ತೆ. ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸಿ, ಇಲ್ಲಿರೋ ಕೊಪ್ಪಳದ ಜನ ಸ್ವಾಭಿಮಾನಿ ಜನ, ಪಕ್ಷದ ನೀತಿಯ ಜೊತೆಗಿರ್ತಕ್ಕಂಥವ್ರು, ನಮಗೆ ನಿಯತ್ತಿದೆ ಅಂತ ತೋರಿಸಿ.